ಸೊ ಮಗುವಿನ ಬೆಳವಣಿಗೆ, ದೈಹಿಕ ಬೆಳವಣಿಗೆ ಆಗ್ಬೋದು, ಮಾನಸಿಕ ಬೆಳವಣಿಗೆ ಆಗ್ಬೋದು, ಅಥವಾ ಸಾಮಾಜಿಕ ಬೆಳವಣಿಗೆ ಆಗ್ಬೋದು. ಸೊ ಮೊದಲ 10 ವರ್ಷದಲ್ಲಿ ಮ್ಯಾಕ್ಸಿಮಮ್ ಬೆಳವಣಿಗೆ, ಪುನಃ ನೆಕ್ಸ್ಟ್ 10 ವರ್ಷ ಅದರ ರಿಫೈನ್ಮೆಂಟ್ ಆಗುತ್ತೆ. ಯಾಕೆಂದರೆ ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂದರೆ ಫೌಂಡೇಶನ್ ಚೆನ್ನಾಗಿರಬೇಕು. ಹಾಗಾಗಿ ಮೊದಲ 10 ವರ್ಷ ಆ ಫೌಂಡೇಶನ್ನು ಸರಿಯಾಗಿರಬೇಕು. ಆ ದೃಷ್ಟಿಯಿಂದ ಒಂದು ತಂದೆ ತಾಯಿಗಳ ಲಾಲನೆ ಪಾಲನೆ ವಿಧಾನ, ಎರಡನೇದು ಶಿಕ್ಷಕರು ಮತ್ತು ಶಿಕ್ಷಣ ಸಂಸ್ಥೆಗಳು, ಹಾಗೆ ಮಗುವಿನ ಸುತ್ತಮುತ್ತ ಜನ. ಯಾಕೆಂದರೆ ಮಗು ಎಲ್ಲವೂ ನೋಡಿ ಕಲಿಯುತ್ತೆ, ಕೇಳಿ ಕಲಿಯುತ್ತೆ, ಯಾವುದೂ ಒಳಗಡೆನೇ ಯಾವುದೂ ಬರೋದಿಲ್ಲ. ಇವನು ಹೇಗೆ ಊಟ ಮಾಡಬೇಕು, ಹೇಗೆ ಎಷ್ಟು ನಿದ್ದೆ ಮಾಡಬೇಕು, ಹೇಗೆ ಬಟ್ಟೆ ಹಾಕ್ಕೊಳ್ಬೇಕು, ಹೇಗೆ ಅಲಂಕಾರ ಮಾಡಿಕೊಳ್ಬೇಕು, ಯಾವ ಸ್ಟೈಲ್ನಲ್ಲಿ ನಾವು ಮಾತಾಡಬೇಕು, ಎಲ್ಲವೂ ಭಾಷಣ ಕಲಿ, ಎಲ್ಲವೂ ಅನುಕರಣೆ.
ಅನುಕರಣೆ ಮಾಡುತ್ತೆ.
ಸೊ ಆ ದೃಷ್ಟಿಯಿಂದ ಮಕ್ಕಳು ಯಾಕೆಂದರೆ ಇಡೀ ಸಮುದಾಯದ ಆಸ್ತಿ. ಯಾಕೆಂದರೆ 20 ವರ್ಷ ಆದಮೇಲೆ ಅವರೇ ಲೀಡರ್ಸ್ ಆಗ್ತಕ್ಕಂಥವ್ರು, ಎಲ್ಲ ರಂಗಗಳಲ್ಲೂ ಅವರೇ ಕೆಲಸ ಮಾಡೋದು. ಆ ದೃಷ್ಟಿಯಿಂದ ಮಕ್ಕಳ ಬೆಳವಣಿಗೆ, ಮಕ್ಕಳ ಆರೋಗ್ಯ ಬಹಳ ಮುಖ್ಯ. ಅಂದರೆ ನಮ್ಮ ದೇಶದಲ್ಲಿ ಇವತ್ತು ಮಹಿಳೆಯರು ಮತ್ತು ಮಕ್ಕಳನ್ನೇ ಅವರೇ ಅತ್ಯಂತ ದುರ್ಬಲ ವರ್ಗ. ಹಾಗೆ ಹೈ ರಿಸ್ಕ್ ಪಾಪ್ಯುಲೇಷನ್, ಯಾವುದೇ ಕಾಯಿಲೆ ಬರಲಿಕ್ಕೆ ಮಕ್ಕಳಿಗೆ ಬೇಗ ಬರ್ತದೆ, ಹಾಗೆ ಮಹಿಳೆಯರಿಗೆ ಬೇಗ ಬರ್ತದೆ. ಯಾಕೆಂದರೆ ಈ ಎರಡು ಗುಂಪುಗಳನ್ನು ನಾವು ಸಾಕಷ್ಟು ನಿರ್ಲಕ್ಷ್ಯ ಮಾಡಿಬಿಟ್ಟಿದ್ದೇವೆ. ಸೊ ಬೆಳೆಯುವ ಮಕ್ಕಳಿಗೆ ಇವತ್ತು 60% ಮಕ್ಕಳಿಗೆ ಅನಿಮಿಯಾ ಇದೆ, ಅಪೌಷ್ಟಿಕತೆ. ಶ್ರೀಮಂತ ವರ್ಗದಲ್ಲೇ ಅನಿಮಿಯಾ ಬರ್ತದೆ. ಯಾಕೆಂದರೆ ರಕ್ತವೃದ್ಧಿಗೆ ಆಗುವಂಥ ಆಹಾರ ಪದಾರ್ಥಗಳನ್ನು ನಾವು ಅವರು ಕೊಡೋದಿಲ್ಲ ಅಥವಾ ಅವರು ತಿನ್ನೋದಿಲ್ಲ. ಬಡವರ್ಗದಲ್ಲಿ ಅವರಿಗೆ ಕೊಂಡ್ಕೊಳ್ಳೋ ಶಕ್ತಿ ಇಲ್ಲ. ಹಾಗಾಗಿ ಫಿಸಿಕಲ್ ಡೆವಲಪ್ಮೆಂಟು ಜೊತೆಗೆ ಮೆಂಟಲ್ ಡೆವಲಪ್ಮೆಂಟ್ನಲ್ಲಿ ನಾನು ಹೇಳಿದಾಗೆ ಪಾಸಿಟಿವ್ ಥಿಂಕಿಂಗು ಮತ್ತು ಆತ್ಮವಿಶ್ವಾಸ ಜೊತೆಗೆ ಕಲಿಕೆ, ಏನು ಕಲಿಬೇಕು, ಎಷ್ಟು ಕಲಿಬೇಕು, ಹೇಗೆ ಕಲಿಬೇಕು, ಆಮೇಲೆ ಈ ಸಮಾಜದಲ್ಲಿ ಹೇಗೆ ಸ್ಪರ್ಧಾತ್ಮಕ ಯುಗದಲ್ಲಿ ಅವರು ಸ್ಪರ್ಧೆ ಮಾಡಿ ಮುಂದೆ ಬರಬೇಕು, ಹಾಗೆ ಸಹಪಾಠಿಗಳ ಜೊತೆ ಹೇಗೆ ಹೊಂದ್ಕೊಳ್ಬೇಕು, ಸುತ್ತಮುತ್ತಲಿನ ಜನರ ಜೊತೆ ಹೇಗೆ ಹೊಂದ್ಕೋಬೇಕು, ಅಥವಾ ಮುಂದಿನ ಗುರಿ ಏನು, ಟಾರ್ಗೆಟ್ಸ್ ಏನು. ಈಗ ಯಾವ ಮಗುನ ಪ್ರೈಮರಿ ಸ್ಕೂಲಲ್ಲಿ ನಾನು ಡಾಕ್ಟ್ರ್ ಆಗ್ತೀನಿ ಅಥವಾ ಇಂಜಿನಿಯರ್ ಆಗ್ತೀನಿ, ಪೈಲಟ್ ಆಗ್ತೀನಿ ಅಥವಾ ವಿಜ್ಞಾನಿ ಆಗುತ್ತೆ ಅಂತ ಗಿಳಿಪಾಠ ಹೇಳ್ತಾರೆ. ಯಾಕೆ ಆ ಥರ ಹೇಳಿದ್ರೆ ತಂದೆ ತಾಯಿ ಖುಷಿ ಆಗುತ್ತೆ ಅಂತ. ನಿಜ ಅವನಿಗೆ ಡಾಕ್ಟ್ರ್ ಆಗೋ ಶಕ್ತಿ ಇದೆಯಾ PU ಆದಮೇಲೆ, ಅಥವಾ ವಿಜ್ಞಾನಿ ಆಗುವಷ್ಟು ಅವರಿಗೆ ಸಾಮರ್ಥ್ಯ ಇದೆಯಾ ಗೊತ್ತಿಲ್ಲ. ಆದರೆ ಬಾಲ್ಯದಲ್ಲಿ ಆ ಟಾರ್ಗೆಟನ್ನು ಕೊಡ್ತೇವೆ, ಮಕ್ಕಳು ಅದನ್ನು ಹೇಳಿ ಅವರು ಸಂತೋಷ ಪಡ್ತಾರೆ. ಸೊ ಹಾಗಾಗಿ ಪ್ರತಿಯೊಂದು ಮಗು ತನ್ನ ಯೋಗ್ಯತೆಗೆ ತಕ್ಕಂತೆ ತನ್ನ ಜೀವನ ರೂಪಿಸ್ಕೋಬೇಕಾಗತ್ತೆ. ಅದಕ್ಕೆ ಬೇಕಾದಂಥ ಇನ್ಫಾರ್ಮೇಷನ್ನು, ಅದಕ್ಕೆ ಬೇಕಾದಂಥ ಅನುಕೂಲತೆಗಳನ್ನ ನಾವು ಮಾಡಿಕೊಡ್ಬೇಕು. ಅದು ಸಮಾಜದ ಕರ್ತವ್ಯ, ಕುಟುಂಬದ ಕರ್ತವ್ಯ.